ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಅರಶಿಣಗಿ ಗ್ರಾಮ ಪಂಚಾಯಿತಿಯಲ್ಲಿ ಭಾರತ ದೇಶದ ಮಹನೀಯರಾದ ಬಾಬು ಜಗಜೀವನ್ ರಾಮ್ ಫೋಟೋಗಳನ್ನು ಕಸ ಕಡ್ಡಿಗಳ ಜೊತೆ ಅವಮಾನಿಸುವ ರೀತಿಯಲ್ಲಿ ನೆಲೆಗೊಳಿಸಿರುವುದು, ಫೋಟೋ ಮೂಲದನ್ನೇ ಇಟ್ಟಿಲ್ಲ. ಬಾಬು ಜಗಜೀವನ್ ರಾಮ್ ಅವರ ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ರಿಂಟ್ ತೆಗೆದು ತಾತ್ಕಾಲಿಕವಾಗಿ ಅಂಟಿಸಿದ್ದಾರೆ. ಜಯಂತಿ ಬಂದಾಗ ಮಾತ್ರ ಅಂಟಿಸಿ ನಂತರ ಮತ್ತೆ ಮುಚ್ಚಿಡುತ್ತಾರೆ. ಈ ಕೃತ್ಯವು ಸರ್ಕಾರದ ಮಹನೀಯರ ಗೌರವಕ್ಕೆ ಧಕ್ಕೆಯಾಗಿದ್ದು, ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾದ ವರ್ತನೆ. ಫೋಟೋಗಳನ್ನು ಕಸಗಳ ಬಳಿ ಇಟ್ಟ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ತಕ್ಷಣ ಶಿಸ್ತು ಕ್ರಮ ಜರುಗಿಸಲು, ಬಾಬು ಜಗಜೀವನ್ ರಾಮ್ ಅವರ ಮೂಲ ಗುಣಮಟ್ಟದ ಫೋಟೋವನ್ನು ಸರಿಯಾದ ಗೌರವಪೂರ್ಣ ಸ್ಥಳದಲ್ಲಿ ಅಳವಡಿಸಲು ಹಾಗೂ ಭವಿಷ್ಯದಲ್ಲಿ ಇಂತಹ ತಪ್ಪು ಮರುಕಳಿಸದಂತೆ ನಿರ್ದೇಶನ ನೀಡಲು ಆಗ್ರಹಿಸಲಾಯಿತು. ಶ್ರೀಕಾಂತ್ ಗೋಡೆಪ್ನವರ್, KARALA SATYA NEWS, ಬಸವನ ಬಾಗೇವಾಡಿ.
ಬಾಬು ಜಗನ್ ಫೋಟೋ ಅಂದ್ರೆ ನಾಮಕಾವಸ್ತಿ ದಿನಾಚರಣೆ ಸಂಬಂಧ.
ಅಂದ್ರೆ ಇವು ಏನು ಗಾಡಿಗೆ ಮಳೆ ಬಡಿಬೇಡ ಅಂದ್ರೆ ಇದು ಮಂಗಲ ಭವನ ಅಲ್ರಿ.